ಗೀತಾ ಮಹಾತ್ಮೆ. ಭಗವದ್ಗೀತೆಯ 10ನೇ ಅಧ್ಯಾಯವನ್ನು ವಿಭೂತಿ ಯೋಗವೆನ್ನುತ್ತಾರೆ. ವಿಭೂತಿ ಎಂದರೆ ಐಶ್ವರ್ಯವೆಂದರ್ಥ. ಚರಾಚರ ಜಗತ್ತೆಲ್ಲವೂ ಪರಮೇಶ್ವರನ ಸ್ವರೂಪವೇ ಆದುದರಿಂದ ಅದೆಲ್ಲವೂ ಪರಮೇಶ್ವರನ ವಿಭೂತಿಯೇ ಎಂದು ಗೀತೆಯಲ್ಲಿ ಹೇಳಿದೆ. ಪರಮಾತ್ಮನ ಲೀಲೆಗಳನ್ನು, ವಿವಿಧ ಸಿರಿಗಳನ್ನು ಕೇಳಿದಷ್ಟು ಮನುಷ್ಯನು ಪುಳಕಿತನಾಗುತ್ತಾನೆ ಮತ್ತು ಭಕ್ತಿ ಸೇವೆಯಲ್ಲಿ ತೊಡಗಿಸಿಕೊಳ್ಳುತ್ತಾನೆ. ಮಾನವನು ಯಾವಾಗಲೂ ಪರಮಾತ್ಮನ ವಿಷಯವನ್ನು ಧಾರ್ಮಿಕ ಪ್ರವಚನಗಳಲ್ಲಿ ಕೇಳಬೇಕು. ಆಗ ಅವನಲ್ಲಿ ಭಕ್ತಿ ಹೆಚ್ಚುತ್ತದೆ, ಕೃಷ್ಣ ಪ್ರಜ್ಞೆ ಹೆಚ್ಚುತ್ತದೆ. ಇದನ್ನು ಪ್ರಭುವು ಅರ್ಜುನನಿಗೆ ಗೀತೆಯಲ್ಲಿ ಹೇಳುತ್ತಾನೆ. ಗೀತೆಯ 10ನೇ ಅಧ್ಯಾಯದ 1ನೇ ಶ್ಲೋಕದಲ್ಲಿ ಶ್ರೀ ಭಗವಾನುವಾಚ ಭೂಯ ಏವ ಮಹಾಬಾಹೋ ಶೃಣು ಮೇ ಪರಮಂ ವಚಃ ಯತ್ತೇಹಂ ಪ್ರೀಯಮಾಣಾಯ ವಕ್ಷ್ಯಾಮಿ ಹಿತಕಾಮ್ಯಯ. ಭಗವಂತನು ಹೇಳಿದನು, ಹೇ ಮಹಾಬಾಹುವೇ, ನನಗೆ ನೀನು ಪ್ರಿಯನಾಗಿರುವೆ. ಹಾಗಾಗಿ ನಿನ್ನ ಒಳತಿಗಾಗಿಯೂ ನಿನ್ನ ಸಂತೋಷಕ್ಕಾಗಿಯೂ ನಾನು ನಿನಗೆ ಅತ್ಯಂತ ಶ್ರೇಷ್ಠವಾದ ಉಪದೇಶವನ್ನು ಹೇಳುವೆನು, ಕೇಳು. ಪರಾಶರ ಮುನಿಗಳು ಭಗವಾನ್ ಎನ್ನುವ ಶಬ್ದವನ್ನು ಹೀಗೆ ಹೇಳುತ್ತಾರೆ: ಪೂರ್ಣಶಕ್ತಿ, ಪೂರ್ಣಕೀರ್ತಿ, ಐಶ್ವರ್ಯ, ಜ್ಞಾನ, ಸೌಂದರ್ಯ ಮತ್ತು ವೈರಾಗ್ಯ, ಈ 6 ಸಿರಿಗಳನ್ನು ಪೂರ್ಣವಾಗಿ ಹೊಂದಿರುವವನು ಭಗವಾನ್ ಅಥವಾ ದೇವೋತ್ತಮ ಪರಮಪುರುಷ. ಕೃಷ್ಣನು ಈ ಭೂಮಿಯ ಮೇಲಿದ್ದಾಗ ಈ 6 ಸಿರಿಗಳಿಂದ ಮೆರೆದನು. ಆದುದರಿಂದ ದಿವ್ಯ ದೃಷ್ಟಿಯುಳ್ಳ ಪರಾಶರ ಮುನಿಗಳು ಕೃಷ್ಣನನ್ನು ದೇವೋತ್ತಮ ಪರಮಪುರುಷ ಎಂದು ಗುರುತಿಸಿದ್ದಾರೆ. ಇಲ್ಲಿ ಭೂಯ ಏವ ಮಹಾಬಾಹೋ ಶೃಣು ಮೇ ಪರಮಂ ವಚಃ ಅಂದರೆ ಅರ್ಜುನ, ಮುಂದಿನ ಅಧ್ಯಾಯಗಳ ಪರಮಪವಿತ್ರವಾದ ವಚನಗಳನ್ನು ಪುನಃ ಹೇಳುತ್ತೇನೆ ಕೇಳು ಎನ್ನುತ್ತಾನೆ. ಹಿತಕಾಮ್ಯಾಯ ಎಂದರೆ ಹಿತವನ್ನು ಬಯಸಿ ಎಂದರ್ಥ. ಇಲ್ಲಿ ಭಗವಂತನು ಅರ್ಜುನನನ್ನು ನಿಮಿತ್ತ ಮಾತ್ರ ಮಾಡಿಕೊಂಡು ಪ್ರಪಂಚಕ್ಕೆ ಅತ್ಯಂತ ಹಿತವನ್ನುಂಟು ಮಾಡುವ ತತ್ವಬೋಧನೆ ಮಾಡುತ್ತಾನೆ. ಹರಿ ಓಂ.